ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಐದನೇ ರ್ಯಾಂಕ್ ಬಂದ ಅಥಣಿಯ ವಿದ್ಯಾರ್ಥಿನಿ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕಕಮರಿ ಯುವತಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದು, ತಂದೆ ತಾಯಿ ಕೂಲಿ ಕೆಲಸ ಮಾಡುತ್ತಾ ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ ಇದ್ದರೂ ಸತತ ಅಭ್ಯಾಸ ಮಾಡಿದ ಪರಿಣಾಮ ಪಿಯುಸಿ ದ್ವಿತೀಯ ವರ್ಷದ ಕಲಾ ವಿಭಾಗದಲ್ಲಿ ರಾಜ್ಯಕ್ಕೆ ಐದನೇ ರ್ಯಾಂಕ್ ಬರುವ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಸಾಧನೆಯ ಕಿರೀಟವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಅಥಣಿ ತಾಲೂಕಿನ ಕಕಮರಿ ಗ್ರಾಮದ ಸದ್ಗುರು ರಾಯಲಿಂಗೇಶ್ವರ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಕಲಾ ವಿಭಾಗದ ದ್ವಿತೀಯ ಪಿ ಯು ವಿದ್ಯಾರ್ಥಿನಿ ಸಾವಿತ್ರಿ ಮಲ್ಲಿಕಾರ್ಜುನ್ ಮೈಗೂರ್ ಆರುನೂರಕ್ಕೆ ಐದುನೂರ ತೊಂಬತ್ತೆರಡು ಅಂಕ ಗಳಿಸಿ ರಾಜ್ಯಕ್ಕೆ ಐದನೇ ರ್ಯಾಂಕ್ ಹಾಗೂ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ. ಸಾವಿತ್ರಿಯವರು ಕನ್ನಡ, ಸಮಾಜಶಾಸ್ತ್ರ, ರಾಜಕೀಯ ವಿಜ್ಞಾನ ಹಾಗೂ ಶಿಕ್ಷಣ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ, ಇಂಗ್ಲಿಷ್ ತೊಂಬತ್ತೈದು, ಇತಿಹಾಸ ವಿಷಯದಲ್ಲಿ ತೊಂಬತ್ತೇಳು ಅಂಕ ಗಳಿಸಿದ್ದಾರೆ. ಮುಂದೆ ಹೆಚ್ಚಿನ ಶಿಕ್ಷಣ ಪಡೆದು ಉನ್ನತ ಹುದ್ದೆಗೆ ಏರುವ ಗುರಿ ಇದೆ ಎಂದು ಸಾವಿತ್ರಿ ಮಾಧ್ಯಮಗಳಿಗೆ ತಿಳಿಸಿದರು. ಏನೇ ಆಗಲಿ, ಇಂತಹ ವಿದ್ಯಾರ್ಥಿನಿಯ ಸಾಧನೆಯನ್ನು ತಾಲೂಕಿನ ಜನತೆ ಅತ್ಯಂತ ಹೃತ್ಪೂರ್ವಕವಾಗಿ ಅಭಿನಂದಿಸುವ ಮೂಲಕ ವಿದ್ಯಾರ್ಥಿನಿಯನ್ನು ಪ್ರೋತ್ಸಾಹಿಸುತ್ತಿದ್ದಾರೆ. ಗುರುವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ವಿದ್ಯಾರ್ಥಿನಿಯನ್ನು ರಾಯಲಿಂಗೇಶ್ವರ ಸಂಸ್ಥಾನ ಮಠದ ಪರಮ ಪೂಜ್ಯ ಅಭಿನವ ಗುರುಲಿಂಗ ಜಂಗಮ ಮಹಾರಾಜರು ಅವರ ನಿವಾಸಕ್ಕೆ ಆಗಮಿಸುವ ಮೂಲಕ ವಿದ್ಯಾರ್ಥಿನಿಯನ್ನು ಸತ್ಕರಿಸಿ ಆಶೀರ್ವದಿಸಿದರು.
ಹೆಸರು ಸಾವಿತ್ರಿ ಮಲ್ಲಿಕಾರ್ಜುನ್ ಮೈಗೂರ್ ಅಂತ. ನಂದು result ninety eight point six six ಆಗಿದೆ. ಇದಕ್ಕೆಲ್ಲ ಕಾರಣ ನನ್ನ ಶಿಕ್ಷಕರು. ಅವರು ನನ್ನ ಈ ಯಶಸ್ಸಿಗೆ ಕಾರಣ ಎಲ್ಲ ನನ್ನ ಶಿಕ್ಷಕರಿಗೆ ಸಲ್ತೈತಿ ಇದು. ನನಗೆ ಇವತ್ತು ತುಂಬ ಖುಷಿ ಆಗ್ತಿದೆ, ಯಾಕಂದ್ರೆ ಇಷ್ಟು ರಿಸಲ್ಟ್ ಆಗಿದ್ದಕ್ಕೆ. ನಮ್ಮ ತಂದೆ ತಾಯಿ ಅವ್ರು ಕಲ್ತಿಲ್ಲ, ಆದರೂ ಕೂಡ ನನ್ನ ಎಫರ್ಟ್ ಹಾಕಿ ಕೂಲಿ ಕೆಲಸ ಮಾಡಿ ನನ್ಗೆ ಶಿಕ್ಷಣವನ್ನು ಕೊಡಿಸಿದಾರೆ. ಈ ಶಾಲೆಯಲ್ಲಿ ನನಗೆ ಶಿಕ್ಷಣ ಜೊತೆಗೂ ಯಾರ ಜೊತೆ ಹೆಂಗೆ ನಡ್ಕೋಬೇಕು ಅನ್ನೋ ಸಂಸ್ಕಾರ ಕೂಡ ಕಲಿಸಿದಾರೆ. ಇಲ್ಲಿನ ವಾತಾವರಣ ತುಂಬ ಒಳ್ಳೆಯದು.
ಪ್ರಥಮದಲ್ಲಿ ಕಕಮರಿಯ ಶ್ರೀ ಸದ್ಗುರು ರಾಯಲಿಂಗೇಶ್ವರ ಮಹಾಪ್ರಭುಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ರಾಯಲಿಂಗೇಶ್ವರ ಪದವಿ ಪೂರ್ವ ಕಾಲೇಜಿನ ಆ, ಇವತ್ತು ಕರ್ನಾಟಕ ರಾಜ್ಯದ ದ್ವಿತೀಯ ಪಿ ಯು ಸಿ ಫಲಿತಾಂಶದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ಸಾವಿತ್ರಿ ಮಲ್ಲಿಕಾರ್ಜುನ್ ಮೈಗೂರ್ ರಾಜ್ಯಕ್ಕೆ ಐದನೇ ಸ್ಥಾನವನ್ನು ಗಳಿಸಿರೋದು ಮತ್ತು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೆ ಪ್ರಥಮ ಸ್ಥಾನ. ಇದು ಅತ್ಯಂತ ಹೆಮ್ಮೆಯ ವಿಷಯವಾಗಿರುವುದರಿಂದ ಆ, ನಮ್ಮ ಶಾಲೆಯ ಆ, ಒಟ್ಟಾರೆ ಫಲಿತಾಂಶ ತೊಂಬತ್ತಾರು ಪಾಯಿಂಟ್ ಮೂವತ್ತ್ಮೂರು, ಡಿಸ್ಟಿಂಕ್ಷನ್ ಇಪ್ಪತ್ತ ಮೂರು, ಆ, ತೊಂಬತ್ತಕ್ಕಿಂತ ಮೇಲೆ ಹದಿನೈದು, ಪ್ರಥಮ ಶ್ರೇಣಿ ಐವತ್ತೆರಡು. ಒಟ್ಟಾರೆ ಐದು ಮಕ್ಕಳು ಅಬ್ಸೆಂಟ್ ಇರೋದ್ರಿಂದ ಒಟ್ಟಾರೆ ನೂರಕ್ಕೂ ನೂರು ಫಲಿತಾಂಶ ಆದಂತೆ ಮತ್ತು ರಾಜ್ಯಕ್ಕೆ ಆ, ಕಬಡ್ಡಿಯಲ್ಲಿ ರಾಷ್ಟ್ರ ಮಟ್ಟಕ್ಕೆ ಹೋಗಿರೋದು ಮತ್ತು ಚೆಸ್ ಅಲ್ಲಿ ರಾಜ್ಯ ಮಟ್ಟಕ್ಕೆ. ಇವತ್ತು ಈ ವರ್ಷದ ಒಟ್ಟಾರೆ ಫಲಿತಾಂಶ ಅತ್ಯಂತ ಸಂತೋಷಕರ ಅಷ್ಟೇ ಅಲ್ಲ, ಈ ಸಂಸ್ಥೆಯ ಒಂದು ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರಗಳಿಂದ ಬರೆದಿರ್ತಕ್ಕಂಥ ದಿಟ್ಟವಾದ ಹೆಜ್ಜೆ ಅಂತ ಹೇಳ್ತಾ, ಎಲ್ಲ ಶ್ರೇಯಸ್ಸು ನಮ್ಮ ಶಿಕ್ಷಕರಿಗೆ ಸಲ್ಲಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.